Hi guys, welcome to my YouTube channel and another video. So ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಸೊ ನಿನ್ನೆ ನಾಮಿನೇಷನ್ ಆಗಿದೆ. ಸೊ ಫೈನಲಿ ಕ್ಯಾಪ್ಟನ್ ರಘು ಅವರೇ ನಾಮಿನೇಷನ್ ಮಾಡಿದ್ದಾರೆ ಎಲ್ಲರನ್ನೂ. ಸೊ ಯಾರ್ಯಾರು ಆಗಿದ್ದಾರೆ, ಏನಕ್ಕೆ ಆಗಿದ್ದಾರೆ ಅಂತ ಡಿಸ್ಕಸ್ ಮಾಡೋಣ ಬನ್ನಿ. ಸೊ ನಾನು ಅನ್ಕೊಂಡೆ ರಘು ಅಣ್ಣವರೆಲ್ಲ ಫೇವರಿಸಮ್ ಮಾಡ್ತಾರೆ, ಅವ್ರಿಗೆ ಯಾರ್ಯಾರನ್ನ ಬೇಕೋ ಅವ್ರನ್ನ ಮಾತ್ರ ಸೆಲೆಕ್ಟ್ ಮಾಡ್ಕೋತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಲಾಸ್ಟಲ್ಲಿ ನನಗೇನಂತ ಅನ್ನಿಸ್ಲಿಲ್ಲ. ಸೊ ಆ ಥರ ಸೆಲೆಕ್ಟ್ ಮಾಡಂಗಿದ್ರೆ ಎಷ್ಟು ಜನ ಅವ್ರು ಸೆಲೆಕ್ಟ್ ಮಾಡ್ಕೋಬೇಕಾಗಿತ್ತು. ಸೊ ಬಟ್ ಅವ್ರು ಆ ಥರ ಮಾಡ್ಲಿಲ್ಲ. ಅವ್ರಿಗೆ ಏನ್ ಅನ್ನಿಸ್ತು, ಅವ್ರು ಯಾವ ತರ ವಾದ ಮಾಡ್ತಿದ್ರು ಕಂಟೆಸ್ಟೆಂಟ್ಗಳು, ಅದನ್ನ ನೋಡಿ ಅವ್ರಿಗೆ ಯಾವ ತರ ಮೈಂಡಲ್ಲಿ ಏನ್ ಅನ್ನಿಸ್ತೋ ಅದನ್ನ ಮಾತ್ರ ನಿರ್ಧಾರ ತಗೊಂಡಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಸೊ ಇವ್ರೇನೋ ನಾಮಿನೇಷನ್ ಮಾಡ್ಬಿಟ್ರು. ಆಮೇಲೆ ಯಾರು ಸೋತಿರ್ತಾರೆ ಅವ್ರ ಕಂಟೆಸ್ಟೆಂಟ್ ಮನೆಯಿಂದ ಕಾಲ್ಗಳು ಬರ್ತವೆ. ಸೊ ಯಾವ ತರ ರಘುವಣ್ಣ ಅವ್ರಿಗೆ ಏನ್ ಅಂತಾರೆ ಅಂದ್ರೆ, ಸೊ ನಾವು ಗೆಸ್ ಕೂಡ ಮಾಡಕ್ಕಾಗಲ್ಲ. ಸೊ ಎಷ್ಟ್ ಜನ ಅವ್ರ ಮನೆಯವರು ಇವ್ರನ್ನ ಬೈಕೊಂಡಿರ್ಬೋದೋ ನನಗಂತೂ ಗೊತ್ತಿಲ್ಲ. ಸೊ ತುಂಬಾ ಜನ ಬೈಕೊಂಡಿರ್ತಾರೆ, ಮತ್ತೆ ಹೊರಗಡೆ ಆಡಿಯನ್ಸ್ಗಳು ಯಾವ ತರ ರಿಯಾಕ್ಟ್ ಮಾಡಿರ್ತಾರೆ ಅದು ನನಗೆ ಗೊತ್ತಿಲ್ಲ. ಸೊ ತುಂಬಾ ಕಮೆಂಟ್ಸ್ಗಳು ಬಂದಿದಾವೆ, ತುಂಬಾ ನೆಗೆಟಿವ್ ಆಗಿ ಮಾತಾಡಿದ್ದಾರೆ. ಬಟ್ ಅವ್ರಿಗೆ ಏನನ್ಸ್ತೋ ಅದು ಮಾತ್ರ ತಗೊಂಡಿದ್ದಾರೆ. ಒಬ್ಬ ಕ್ಯಾಪ್ಟನ್ ಆಗಿ ಏನ್ ಮಾಡ್ಬೇಕು ಅದನ್ನ ಮಾಡಿದ್ದಾರೆ ಅಂತ ನನ್ಗನ್ಸುತ್ತೆ. ಸೊ ಇವಾಗ ಬನ್ನಿ, ಫಸ್ಟ್ ಕಂಟೆಸ್ಟೆಂಟ್ ಯಾರು ನಾಮಿನೇಟ್ ಆಗಿರೋದು ಅಂತ ನೋಡುವ. ಫಸ್ಟ್ ಮಲ್ಲಮ್ಮ ಮತ್ತೆ ಸ್ಪಂದನ ಮಧ್ಯೆ ವಾದ ನಡೆಯುತ್ತೆ. ಇದರಲ್ಲಿ ಮಲ್ಲಮ್ಮ ಅವರು ನಾಮಿನೇಟ್ ಆಗ್ತಾರೆ. ಸೊ ಮಲ್ಲಮ್ಮ ಅವರ ಗಾರ್ಡಿಯನ್ ಕಾಲ್ ಮಾಡ್ತಾರೆ, ಅಂದ್ರೆ ಪೋಷಕರು ಮಲ್ಲಮ್ಮ ಅವ್ರ ಮನೇಲಿ ಕೆಲಸ ಮಾಡ್ತಾ ಇದ್ರಂತೆ, ಅವ್ರು ಕಾಲ್ ಮಾಡ್ತಾರೆ. ಸೊ ಸೆಕೆಂಡ್ ರಾಶಿಕಾ ಮತ್ತೆ ಕಾವ್ಯ ಮಧ್ಯೆ ವಾದ ನಡೆಯುತ್ತೆ. ಇದರಲ್ಲಿ ರಾಶಿಕಾ ಅವರು ನಾಮಿನೇಟ್ ಆಗ್ತಾರೆ. ಸೊ ರಾಶಿಕಾ ಅವ್ರದ ಮೇನ್ ಇರೋದಿಲ್ಲಿ, ಯಾಕಂದ್ರೆ ಅವ್ರ ತಮ್ಮ ಕಾಲ್ ಮಾಡ್ತಾರೆ. ರಘು ಅವ್ರು ಹೇಳ್ತಾರೆ ನಿಮ್ಮ ಅಕ್ಕ ಅವರು ನಾಮಿನೇಟ್ ಆಗಿದ್ದಾರೆ, ತುಂಬಾ ಲಾಸ್ಟ್ ಆಗಿದ್ದಾರೆ ಅಂತ. ರಾಶಿಕಾ ಅವ್ರ ತಮ್ಮ ರಘು ಅಣ್ಣ ವಿರುದ್ಧನೇ ಮಾತಾಡ್ತಾರೆ. ಸೊ ನಮ್ಮ ಅಕ್ಕ ಏನ್ ಆಟ ಆಡಿಲ್ವಾ ಒಂದ್ ವಾರದಿಂದ, ಎಲ್ಲೋ ಅವ್ರಿಗೆ ಯಾರಿಷ್ಟ ಅವ್ರ ಹತ್ರ ಕೂತ್ಕೊಂಡ್ ಮಾತಾಡೋದೇ ತಪ್ಪ, ಅಂದ್ರೆ ಎಲ್ಲಾ ವಿರುದ್ಧನೂ ಯಾವಾಗ ಯಾವಾಗ ಜಗಳ ಆಗುತ್ತೋ ಅವ್ರ ಮಧ್ಯೆ ಎಲ್ಲ ಸ್ಟ್ಯಾಂಡ್ ತಗೋಬೇಕಾ ಅಂತ. ಸೊ ರಘು ಅಣ್ಣ ಅವ್ರಿಗೆ ಇನ್ಸ್ಟ್ರಕ್ಷನ್ ಇರುತ್ತೆ, ಬರೀ ಯಾರು ನಾಮಿನೇಟ್ ಆಗಿದ್ದಾರೆ ಅಷ್ಟು ಮಾತ್ರ ಹೇಳ್ಬೇಕು, ಇನ್ನೇನು ಮಾತಾಡಂಗಿಲ್ಲ ಅಂತ. ಸೊ ಅದನ್ನ ಇವರು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ ರಾಶಿಕಾ ಅವರು. ರಘುವಣ್ಣ ಅವ್ರು ಎಲ್ಲ ಮುಗಿಸ್ಕೊಂಡು ಆಚೆ ಬರ್ತಿದ್ದಂಗೆ ರಘುವಣ್ಣ ಅವ್ರ ವಿರುದ್ಧ ಮಾತಾಡೋಕ್ ಸ್ಟಾರ್ಟ್ ಮಾಡ್ತಾರೆ. ತುಂಬಾ ಜೋರ್ ಜಗಳನೇ ಆಗುತ್ತೆ. ಇದ್ರ ತುಂಬಾ ಅಂದ್ರೆ ತುಂಬಾ ವಾದ ಮಾಡ್ತಾರೆ. ಸೊ ಇಡೀ ಮನೆಗೆ ಕೇಳಿಸ್ಬೇಕು ಆತರ ವಾದ ಮಾಡ್ತಾರೆ. ಬಟ್ ರಘುವಣ್ಣ ಅವ್ರ ಇನ್ಸ್ಟ್ರಕ್ಷನ್ ಇದ್ದಿದ್ದಷ್ಟೇ, ರಘುವಣ್ಣ ಅವ್ರಿಗೆ ಬಿಗ್ ಬಾಸ್ ಇಂದ ಇನ್ಸ್ಟ್ರಕ್ಷನ್ ಇದ್ದಿದ್ದು ಹೇಳ್ಬೇಕಷ್ಟೇ, ಇವ್ರು ಲಾಸ್ಟ್ ಆಗಿದ್ದಾರೆ, ಇವ್ರಿಗೇನಾದ್ರು ಮೋಟಿವೇಟ್ ಮಾಡಂಗಿದ್ರೆ ಮಾಡಿ ಅಂತ. ಸೊ ಮೂರನೇದು ಮಲ್ಲು ಮತ್ತೆ ಅಭಿಷೇಕ್ ಮಧ್ಯೆ ವಾದ ನಡೆಯುತ್ತೆ. ಇದರಲ್ಲಿ ಮಲ್ಲು ಅವರು ನಾಮಿನೇಟ್ ಆಗ್ತಾರೆ. ಮತ್ತೆ ಬಿಗ್ ಬಾಸ್ ಅವ್ರು ಕಾಲ್ ಮಾಡಿದಾಗ ಅವ್ರ ಹೆಂಡತಿ ಕಾಲ್ ಪಿಕ್ ಮಾಡ್ತಾರೆ. ಸೊ ರಘುವಣ್ಣ ಅವ್ರು ಹೇಳ್ತಾರೆ, ನಿಮ್ಮ ಯಜಮಾನ್ರು ಸೋತಿದ್ದಾರೆ, ಅಂದ್ರೆ ನಾಮಿನೇಟ್ ಆಗಿದ್ದಾರೆ ಈ ವಾರಕ್ಕೆ ಅಂತ. ಸೊ ಏನು ಆಡ್ತಾ ಇಲ್ಲ ಅವರು, ಇನ್ನೂ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅವಾಗ ಮಲ್ಲು ಅವ್ರ ಹೆಂಡತಿ ಹೇಳ್ತಾರೆ, ನಿಮ್ ಪ್ರಕಾರ ಯಾವ ತರ ವಾದ ಮಾಡ್ಬೇಕು, ಯಾವ ತರ ಸ್ಟ್ಯಾಂಡ್ ತಗೊಳ್ಬೇಕು, ಅವ್ರು ಸುಮ್ನೆ ಲೆಕ್ಕ ಇಲ್ದೆ ಜಗಳಕ್ಕೆಲ್ಲ ಸ್ಟ್ಯಾಂಡ್ ತಗೋಬೇಕಾ, ಸುಮ್ನೆ ಮಾತಾಡ್ಬೇಕಾ, ಅವ್ರು ಸೈಲೆಂಟ್ ಆಗಿರೋದೇ ತಪ್ಪಾ ಅಂತ ಕೇಳ್ತಾರೆ. ಸೊ ನಿಮಗ್ ಗೊತ್ತೇ ಇರುತ್ತೆ, ರಘುವಣ್ಣ ಅವ್ರಿಗೆ ಇನ್ಸ್ಟ್ರಕ್ಷನ್ ಇರುತ್ತೆ, ಸುಮ್ನೆ ಏನೇನೋ ಮಾತಾಡಂಗಿಲ್ಲ, ಜಸ್ಟ್ ಅವ್ರು ಹೇಳ್ಬೇಕಷ್ಟೇ, ಈ ನಾಮಿನೇಟ್ ಆಗಿದ್ದಾರೆ, ಏನಾದ್ರು ಮೋಟಿವೇಟ್ ಮಾಡ್ತೀರಾ ಮಾಡಿ ಅಂತ. ಸೊ ನಾಲ್ಕನೇದು ಧನುಷ್ ಮತ್ತೆ ಸೂರಜ್ ಮಧ್ಯೆ ವಾದ ನಡೆಯುತ್ತೆ. ಇದರಲ್ಲಿ ಸೂರಜ್ ಅವರು ಗೆಲ್ತಾರೆ, ಧನುಷ್ ಅವರು ನಾಮಿನೇಟ್ ಆಗ್ತಾರೆ. ಧನುಷ್ ಅವ್ರ ಮನೆಯಿಂದ ಅವ್ರ ಅಮ್ಮ ಕಾಲ್ ಪಿಕ್ ಮಾಡ್ತಾರೆ. ರಘುವಣ್ಣ ಅವ್ರು ಹೇಳ್ತಾರೆ, ನಿಮ್ ಮಗ ನಾಮಿನೇಟ್ ಆಗಿದ್ದಾರೆ, ಸೊ ನನ್ನ ಪ್ರಕಾರ ಅಲ್ಲಿ ಅಷ್ಟಾಗಿ ಅವರು ಯೋಗ್ಯ ಅಂತ ವಾದ ಮಾಡ್ಕೊಳ್ಳಲ್ಲ, ಅಂದ್ರೆ ಡಿಫೆಂಡ್ ಮಾಡಲ್ಲ ಅಂತ. ಅವಾಗ ಧನುಷ್ ಅವರು ಅಮ್ಮ ಮಾತಾಡ್ತಿದ ತಕ್ಷಣ ಧನುಷ್ ಅವರು ತುಂಬಾ ಎಮೋಷನಲ್ ಆಗ್ತಾರೆ. ಸೊ ಅವ್ರ ಅಮ್ಮನ ವಾಯ್ಸ್ ತುಂಬಾ ಕ್ಯೂಟ್ ಆಗಿರುತ್ತೆ. ಸೊ ತುಂಬಾ ಎಮೋಷನಲ್ ಆಗ್ತಾರೆ, ತುಂಬಾ ಸಪೋರ್ಟ್ ಆಗಿ ಮೋಟಿವೇಟ್ ಮಾಡ್ತಾರೆ. ಐದನೇದು ರಕ್ಷಿತಾ ಮತ್ತೆ ರಿಷಾ ಮಧ್ಯೆ ವಾದ ನಡೆಯುತ್ತೆ. ಇದರಲ್ಲಿ ರಿಷಾ ಅವರು ನಾಮಿನೇಟ್ ಆಗ್ತಾರೆ. ಬಿಗ್ ಬಾಸ್ ಕಡೆಯಿಂದ ಕಾಲ್ ಮಾಡಿದಾಗ ಅವರ ತಂಗಿ ಕಾಲ್ ಪಿಕ್ ಮಾಡ್ತಾರೆ. ಸೊ ಅವರ ತಂಗಿನೂ ತುಂಬಾ ಮೋಟಿವೇಟ್ ಮಾಡ್ತಾರೆ ರಿಷಾ ಅವ್ರಿಗೆ. ಆರನೇದು Chandraprabha ಮತ್ತೆ ಗಿಲ್ಲಿ ಮಧ್ಯೆ ವಾದ ನಡೆಯುತ್ತೆ. ಇದರಲ್ಲಿ ಗಿಲ್ಲಿ ಅವರು ನಾಮಿನೇಟ್ ಆಗ್ತಾರೆ. ಸೊ ಬಿಗ್ ಬಾಸ್ ಕಡೆಯಿಂದ ಅವ್ರ ಮನೆಗೆ ಕಾಲ್ ಮಾಡಿದಾಗ ಅವ್ರ ತಂದೆಯವರು ಪಿಕ್ ಮಾಡ್ತಾರೆ. ಸೊ ಗಿಲ್ಲಿ ಯಾಕೆ ಹಿಂಗೆ ಅಂದ್ರೆ ಅವ್ರ ತಂದೆನೂ ಇದೇ ತರ ಮಾತಾಡ್ತಾರೆ. ಸೊ ಅವರು ಉಲ್ಟಾನೆ ಸುಮ್ ಸುಮ್ನೆ ಮಾತಾಡೋದು. ಸೊ ಅವಾಗ ರಘುವಣ್ಣ ಅವ್ರು ಹೇಳ್ತಾರೆ, ನಿಮ್ ಮಗ ಅವರು ನಾಮಿನೇಟ್ ಆಗಿದ್ದಾರೆ, ಸೊ ಏನಾದ್ರು ಮೋಟಿವೇಟ್ ಮಾಡಂಗಿದ್ರೆ ಮಾಡಿ ಅಂತ. ಸೊ ಅವ್ರಿನ್ನೂ ಪಾತ್ರ ಮಾಡಿ ಅಂದ್ರೆ ಹಳ್ಳಿ ಭಾಷೆ, ನಮ್ ಸೈಡ್ ಹಳ್ಳಿ ಭಾಷೆ ಎಲ್ಲ ಹಂಗೆ ಮಾತಾಡೋದು. ಸೊ ಹಂಗೆ ಹೇಳ್ತಾರೆ. ಸೊ ಅವಾಗ ಅವರು ತುಂಬಾ ಕಾಮಿಡಿಯಾಗಿ ಮಾತಾಡೋದ್ರಿಂದ ಕಾವ್ಯ ಅವ್ರು ಹೇಳ್ತಾರೆ, ನೀನ್ ಯಾಕೆ ಹಿಂಗಿದೆ ಅಂತ ನನಗೆ ಇವಾಗ ಗೊತ್ತಾಯ್ತು, ನಿಮ್ ತಂದೆ ಕೂಡ ಹಿಂಗೇನೆ ಅಂತ. ಸೊ ನೆಕ್ಸ್ಟ್ ಏಳನೇದು ಧ್ರುವಂತ್ ಮತ್ತೆ ಕಾಕ್ರೋಚ್ ಅವ್ರ ವಿರುದ್ಧ ವಾದ ನಡೆಯುತ್ತೆ. ಇದರಲ್ಲಿ ಇಬ್ರು ನನ್ನ ಪ್ರಕಾರ ಇಬ್ರು ಡಿಫೆಂಡ್ ಚೆನ್ನಾಗಿ ಮಾಡಿದ್ರು. ಸೊ ರಘುವಣ್ಣ ಅವ್ರಿಗೆ ಎಲ್ಲೇ ಒಂದು ಜಸ್ಟ್ 1% ಕಾಕ್ರೋಚ್ ಬೆಟರ್ ಅಂತ ಅನ್ನಿಸ್ತು ಅನ್ಸುತ್ತೆ, ನನಗೆ ಗೊತ್ತಿಲ್ಲ. ಸೊ ಅವರು ಕಾಕ್ರೋಚ್ ನೇಮ್ ತಗೊಳ್ತಾರೆ, ಕಾಕ್ರೋಚ್ ಅವರು ವಿನ್ ಆಗ್ತಾರೆ, ಧ್ರುವಂತ್ ಅವರು ಲಾಸ್ಟ್ ಆಗ್ತಾರೆ, ಅಂದ್ರೆ ನಾಮಿನೇಟ್ ಆಗ್ತಾರೆ. ಅವಾಗ ಧ್ರುವಂತ್ ಅವ್ರ ಮನೆಗೆ ಕಾಲ್ ಮಾಡಿದಾಗ ಅವ್ರ ತಮ್ಮ ಪಿಕ್ ಮಾಡ್ತಾರೆ. ಸೊ ಅವ್ರ ತಮ್ಮಗೆ ರಘುವಣ್ಣ ಅವ್ರು ಹೇಳ್ತಾರೆ, ನಿಮ್ಮ ಅಣ್ಣ ಅವರು ನಾಮಿನೇಟ್ ಆಗಿದ್ದಾರೆ ಬಿಗ್ ಬಾಸ್ ಇಂದ, ಬಿಗ್ ಬಾಸ್ ಕಾಲೇಜಲ್ಲಿ ಅಂತ. ಸೊ ಅವಾಗ ಅವ್ರ ತಮ್ಮ ಅವರು ಕೂಡ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ನಮ್ಮ ಅಣ್ಣ ಆತರ ಎಲ್ಲೂ ಲಾಸ್ಟ್ ಆಗಿಲ್ಲ, ಸೊ ನೆಕ್ಸ್ಟ್ ಬರೋ ದಿನಗಳಲ್ಲಿ ಅವ್ನು ಚೆನ್ನಾಗಿ ಆಡ್ತಾನೆ ಅಂತ. ಸೊ ಧ್ರುವಂತ್ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಧ್ರುವಂತ್ ಅವ್ರು ತುಂಬಾ ಖುಷಿಯಾಗಿ, ನಾನು ಲಾಸ್ಟ್ ಆಗಿದ್ದೆ ಒಳ್ಳೇದಾಯ್ತು, ನಮ್ಮ ಮನೆಯವ್ರ ಜೊತೆ ಮಾತಾಡ್ದೆ ಅಂತ. ಸೊ ಎಂಟನೇದು ಅಶ್ವಿನಿ ಮತ್ತೆ ಜಾನ್ವಿ ಮಧ್ಯೆ ವಾದ ನಡೆಯುತ್ತೆ. ಅದರಲ್ಲಿ ಜಾನ್ವಿ ಅವ್ರಿಗೆ ಹೇಳ್ತಾರೆ, ನನ್ನ ಪ್ರಕಾರ ಇಬ್ರು ಚೆನ್ನಾಗಿ ವಾದ ಮಾಡಿದ್ರು ಅಂತ ಅನ್ನಿಸ್ತು. ಅದರಲ್ಲಿ ರಘುವಣ್ಣ ಅವ್ರಿಗೆ ಎಲ್ಲೋ ಜಾನ್ವಿ ಚೆನ್ನಾಗಿ ಮಾತಾಡಿದ್ರೇನೋ ಅಂತ ಅನ್ನಿಸ್ತು, ಅದಕ್ಕೆ ಜಾನ್ವಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಅಶ್ವಿನಿ ಅವ್ರ ಮನೆಗೆ ಕಾಲ್ ಮಾಡಿದಾಗ ಅದರಲ್ಲಿ ಅವ್ರ ತಮ್ಮ ಪಿಕ್ ಮಾಡ್ತಾರೆ. ಸೊ ರಘುವಣ್ಣ ಅವ್ರು ಹೇಳ್ತಾರೆ, ನಿಮ್ಮ ಅಕ್ಕ ಅವರು ಲಾಸ್ಟ್ ಆಗಿದ್ದಾರೆ, ಅಂದ್ರೆ ನಿಮ್ಮ ಅಕ್ಕ ಅವರು ನಾಮಿನೇಟ್ ಆಗಿದ್ದಾರೆ BB ಕಾಲೇಜಲ್ಲಿ, ಸೊ ನೀವೇನಾದ್ರೂ ಮೋಟಿವೇಟ್ ಮಾಡಂಗಿದ್ರೆ ಮಾಡಿ ಅಂತ. ಸೊ ನಮ್ಮ ಅಕ್ಕವ್ರೇನಾದ್ರೂ ಲಾಸ್ಟ್ ಆಗಿಲ್ಲ, ಚೆನ್ನಾಗಿ ಆಡಿದಾರೆ, ನೀವು ಇವಾಗ ಬಂದಿರೋದು, 3 ವಾರದಿಂದನೂ ಚೆನ್ನಾಗಿ ಆಡ್ತಿರಲ್ಲ, ಅದ್ರ ಬಗ್ಗೆ ನೀವೇನು ಹೇಳಲ್ವಾ ಅಂತ. ಸೊ ನಿಮ್ಗೆ ಗೊತ್ತು, ಮೊದಲೇ ಇನ್ಸ್ಟ್ರಕ್ಷನ್ ಕೊಟ್ಟಿರಂಗೆ ರಘುವಣ್ಣ ಅವ್ರಿಗೆ ಜಸ್ಟ್ ಏನ್ ಹೇಳ್ಬೇಕು ಅಷ್ಟ್ ಮಾತ್ರ ಹೇಳ್ಬೇಕು, ಅಂದ್ರೆ ಅವ್ರು ನಾಮಿನೇಟ್ ಆಗಿದ್ದಾರೆ ಅಷ್ಟ್ ಮಾತ್ರ ಹೇಳ್ಬೇಕು, ಇನ್ ಬಾಕಿ ಏನು ಹೇಳಂಗಿರ್ಲಿಲ್ಲ. ಸೊ ಇಲ್ಲಿಗೆ ನಾಮಿನೇಷನ್ ಪ್ರಕ್ರಿಯೆ ಮುಗ್ದಿದೆ. ಸೊ ನೆಕ್ಸ್ಟ್ ಅಪ್ಡೇಟ್ ನ ಆದಷ್ಟು ಬೇಗ ಮಾಡ್ತೀನಿ. ದಯವಿಟ್ಟು ನನ್ನ ಅಕೌಂಟ್ನ ಫಾಲೋ ಮತ್ತೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಮ್ಮಂತವ್ರನ್ನ ಬೆಳೆಸಿ.